ದೊಡ್ಡಬಳ್ಳಾಪುರ ಜನತೆಗೆ Orient switch and lightings ನಿಮಗೆ ಗೊತ್ತಿರ್ಬೋದು. ಬ್ರಿಟಿಷರ್ ಕಾಲದಿಂದ 160 ವರ್ಷ ಇತಿಹಾಸ ಇದೆ. ನಿಮ್ಮ ಹಳೆ ಕಾಲದ ಯಾರು ಮುತ್ತಾತ ತಾತಂದ್ರ ಹಳೆ ಮನೆಗಳಲ್ಲಿ ನೋಡ್ಬೋದು ನೀವು, ಓರಿಯಂಟ್ ಫ್ಯಾನ್ ಹಾಕಿದ್ದಾರೆ. 60 ವರ್ಷ, 40 ವರ್ಷ, 50 ವರ್ಷ ಆದ್ರೂ ಫ್ಯಾನ್ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಇನ್ನೊಂದು 15 ವರ್ಷ ಸ್ವಿಚ್ಗೆ ವ್ಯಾರಂಟಿ ಕೊಟ್ಟಿದ್ದಾರೆ. ನೀವು ನೋಡ್ಕೋಬಹುದು. ಈ ಕ್ಲಿಪ್ ಇದೆಲ್ಲ ನಿಮಗೆ 10,000 ಕ್ಲಿಪ್ ನಿಮಗೆ ಕಂಪ್ನಿ ಕಡೆಯಿಂದ ಫ್ರೀ ಇದೆ. ಅಂದ್ರೆ 15 ವರ್ಷ ಗ್ಯಾರಂಟಿ ಅಂತಂದ್ರೆ ಒಂದು ಸ್ವಿಚ್ ನಿಮ್ಗೆ ನಮ್ದು ಎಲ್ಲ 10 ಆಂಪ್ಸ್ ಮತ್ತೆ 6 ಆಂಪ್ಸ್ ಬರುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ, ಇದು ತೆಗೆದ್ರೆ ಯಾವುದೇ ಕಾರಣಕ್ಕೂ ಪ್ಯೂರ್ ಪಾಲಿಕಾರ್ಬನ್, ಪ್ಯೂರ್ ಪಾಲಿಕಾರ್ಬನ್ ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ಯಾವುದೇ ಕಲರ್ ಆದರೂ ಅಷ್ಟೇ, ಬೆಂಡಾದ್ರೂ ಏನೂ ಆಗಲ್ಲ, ಮುರಿದ್ರೂ ಏನಾಗಲ್ಲ. ಸ್ವಿಚ್ಚು ಸಮೇತ ಸ್ಟವ್ ಅಲ್ಲಿ ಸುಟ್ಟಿದ್ರು ಏನೂ ಆಗಲ್ಲ. ಮತ್ತೆ ನಮ್ದು ಇನ್ನೊಂದು ವೈರ್ ಬಂದಿದೆ, ಓರಿಯಂಟ್ ವೈರು ಮತ್ತೆ ಫ್ಯಾನ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ನಮ್ದು ಎಂಟೈರ್ ದೊಡ್ಡಬಳ್ಳಾಪುರ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಫುಲ್ಲು ನಮ್ದು ಡಿಸ್ಟ್ರಿಬ್ಯೂಟರ್ ಇದೆ. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ. ನಾವು ಹಾರ್ಡ್ವೇರ್ಗೆ ಏನು ಕೊಡ್ತೀವಿ ಅದೇ ರೇಟಲ್ಲಿ ನಿಮಗೆ ಗ್ರಾಹಕರಿಗೆ ಬಿಲ್ಡಿಂಗ್ ಅಲ್ಲಿ ಬಿಲ್ಡಿಂಗ್ ಸಮೇತ ನಿಮ್ಗೆ ವೈರಿಂದ ಹಿಡಿದು ಸ್ವಿಚ್ಚಿಂದ ಹಿಡಿದು ಲೈಟಿಂಗ್ಸ್ ಇಂದ ಹಿಡಿದು ಫುಲ್ ಟೋಟಲ್ ನಮ್ದೆಲ್ಲ ಓರಿಯಂಟ್ ಸಿಗುತ್ತೆ. ದಯವಿಟ್ಟು ಬಂದು ಕಾಂಟ್ಯಾಕ್ಟ್ ಮಾಡಿ.